ಗಾಯ್ಸ್, ಒಂದು ವಿಷಯನ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವೊಂದು ದೊಡ್ಡ ಹಡಗಲ್ಲಿ ಕೂತ್ಕೊಂಡಿದ್ದೀರಾ ಅಂತ. ಸುತ್ತಮುತ್ತ ನಾಲ್ಕು ದಿಕ್ಕಲ್ಲಿ ಎಲ್ಲಿ ನೋಡಿದ್ರೂ ಸಮುದ್ರನೇ ಸಮುದ್ರ. ಅದಾಗಲೇ ಮಧ್ಯರಾತ್ರಿ 12 ಗಂಟೆ ಆಗಿರುತ್ತೆ. ನೀವು ಆ ಶಿಪ್ ಒಳಗೆ ಕೂತಿದ್ದೀರಾ. ಆದರೆ ನಿಮ್ಮ ಸುತ್ತಮುತ್ತ ಏನೋ ಒಂದು ವಿಚಿತ್ರವಾದ ಘಟನೆ ನಡೀತಿದೆ. ಆದರೆ ಅದನ್ನ ಮನುಷ್ಯರಂತೂ ಮಾಡೋಕೆ ಸಾಧ್ಯನೇ ಇಲ್ಲ. ನೀವು ಅದರಿಂದ ತಪ್ಪಿಸ್ಕೊಂಡು ಹೊರಗಡೆ ಬರೋಕೆ ನೋಡ್ತೀರಾ. ಆದರೆ ನೀವು ಹೊರಗಡೆ ಬಂದರೂ ಕೂಡ ಎಲ್ಲಿಗೆ ಅಂತ ಹೋಗ್ತೀರಾ? ನಾಲ್ಕು ದಿಕ್ಕು ಸುತ್ತಮುತ್ತ ಎಲ್ಲಿ ನೋಡಿದ್ರು ಸಮುದ್ರನೇ ಸಮುದ್ರ. ಈ ಕಡೆ ನಿಮ್ಮ ಶಿಪ್ ಒಳಗೆ ನೋಡಿದ್ರೆ ಆತ್ಮದ ಕಾಟ. ಅವಾಗ ಏನ್ ಮಾಡ್ತೀರಾ? ಏನ್ ಮಾಡೋಕ್ಕಾಗುತ್ತೆ ಈಗ? ಆ್ಯಂಡ್ ಗಾಯ್ಸ್, ನಾನಿವತ್ತು ನಿಮಗೆ ಹೇಳೋಕ್ ಹೊರಟಿರುವ ಸ್ಟೋರಿ ಸೇಮ್ ಟು ಸೇಮ್ ಇದೇ ಥರ ಇದೆ. ಆ್ಯಂಡ್ ಮುಂದೆ ನೀವು ಈ ಸ್ಟೋರಿನ ಕೇಳ್ತಾ ಕೇಳ್ತಾ ತುಂಬ ಯೋಚನೆ ಹೋಗ್ತೀರಾ. ಯಾಕೆಂತೇಳಿದ್ರೆ ಅವತ್ತಿನ ದಿನ ಆ ಹಡಗಿನಲ್ಲಿ ಇದ್ದ ಒಬ್ಬ ವ್ಯಕ್ತಿ ಏನೇನೆಲ್ಲ ಫೇಸ್ ಮಾಡಿರ್ಬೋದು ಅಂತ ಅವನ ಸ್ಥಾನದಲ್ಲಿ ನೀವು ನಿಂತು ಯೋಚನೆ ಮಾಡಿದಾಗ ತುಂಬ ಭಯ ನಿಮ್ಮನ್ನ ಆವರಿಸ್ಕೊಳ್ಳುತ್ತೆ. ಯಾಕೆಂತೇಳಿದ್ರೆ ಈ ಕತೆ ಅಷ್ಟು ಭಯಾನಕವಾಗಿದೆ. ಈ ಕತೆ ಪ್ರಾರಂಭವಾಗಿದ್ದು 1930ರಲ್ಲಿ. ಆದರೆ ಇಂದಿಗೂ ಕೂಡ ಜನರು ಆ ಹಡಗಿನೊಳಗೆ ಹೋಗೋಕೆ ಎರಡೆರಡು ಸತಿ ಯೋಚನೆ ಮಾಡ್ತಾರೆ. ಯಾಕೆಂತೇಳಿದ್ರೆ ಈ ಹಡಗಿನೊಳಗಡೆ ಹೋದ ಜನರೊಂದಿಗೆ ನಡೆದ ಘಟನೆಗಳು ಅವರ ಜೀವನದಲ್ಲಿ ಮರೆಯೋಕ್ಕಾಗದಂಥದ್ದು. ಮತ್ತು ಗಾಯ್ಸ್, ಒಂದು ಇಂಪಾರ್ಟೆಂಟ್ ಮಾತು. ಈ ಸತ್ಯವಾದ ಘಟನೆಯ ಬಗ್ಗೆ ನಾನು ಈ ವಿಡಿಯೋದಲ್ಲಿ ವಿತ್ ವಿಡಿಯೋ ಪ್ರೂಫ್ ಮತ್ತು ಎವಿಡೆನ್ಸ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಈ ಎವಿಡೆನ್ಸ್ಗಳು ಆ ಜಾಗಕ್ಕೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋದ ಪ್ಯಾರಾನಾರ್ಮಲ್ ಎಕ್ಸ್ಪರ್ಟ್ಗಳು ತೆಗೆದ ವಿಡಿಯೋ ಫುಟೇಜ್ ಆಗಿದೆ, ಓಕೆನಾ? ಆ ಫುಟೇಜ್ನ ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ಕೊಡ್ತೀನಿ, ಓಕೆನಾ? ಸೊ ಗಾಯ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇವಲ 5 ಸೆಕೆಂಡ್ ಆಗುತ್ತೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ. ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಈ ಕತೆ 1930ರಲ್ಲಿ ತಯಾರಾದ ಒಂದು ಶಿಪ್, the ship queen ಮ್ಯಾರಿಯ ಕತೆ. ಈ ಕ್ವೀನ್ ಮ್ಯಾರಿ ಶಿಪ್ ಏನಿದೆ, ಇದು 1930ರಿಂದ 1970ರ ತನಕ ಜನರಿಗೆ ಸರ್ವಿಸ್ ಕೊಡುತ್ತೆ. ಹಲವಾರು ಫೇಮಸ್ ವ್ಯಕ್ತಿಗಳು ಈ ಶಿಪ್ನಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಹಾಗೆ ಈ ಹಡಗು ಬೇರೆ ಫೀಲ್ಡಲ್ಲೇ ಒಂದು ಹೆಸರು ಮಾಡಿತ್ತು, ಅದು the most haunted ship ಆಗಿ. ಈ ಹಡಗಿನಲ್ಲಿ ಒಬ್ಬ ವ್ಯಕ್ತಿ ಇದ್ದ, ಮ್ಯಾಥ್ಯೂ. ಇವನು ಆ ಹಡಗಿನಲ್ಲಿ ಯಾವ್ಯಾವ ರೀತಿಯ ಭಯಾನಕ ಘಟನೆಗಳನ್ನು ಅನುಭವಿಸಿದನೆಂದರೆ ಅವನು ಅದನ್ನು ಅವನ ಜೀವನ ಪರ್ಯಂತ ಮರೆಯೋಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಮುಂದೆ ನಿಮಗೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಬೈ the way guys, ಈ ಕ್ವೀನ್ ಮ್ಯಾರಿ ಶಿಪ್ ಇವಾಗ ಕಂಪ್ಲೀಟ್ ಆಗಿ ರಿಟೈರ್ಮೆಂಟ್ ತಗೊಂಡಿದೆ. ಇವಾಗ ಅದು ಕೇವಲ ಒಂದು ಮ್ಯೂಸಿಯಂ ಮಾತ್ರ. ಅದು ಕ್ಯಾಲಿಫೋರ್ನಿಯಾದಲ್ಲಿದೆ. ಈ ಮ್ಯೂಸಿಯಂಗೆ ಹಗಲೊತ್ತಲ್ಲಿ ಹಲವಾರು ಟೂರಿಸ್ಟ್ಗಳು ಬರ್ತಾರೆ. ಇದರಿಂದ ಆ ಮ್ಯೂಸಿಯಂನ ಮೇಂಟೆನೆನ್ಸ್ಗೋಸ್ಕರ ಹಲವಾರು ಸ್ಟಾಫ್ಗಳನ್ನ ಕೆಲಸಕ್ಕೆ ತಗೊಳ್ಳಲಾಗಿತ್ತು. ಅವರಲ್ಲಿ ಒಬ್ಬ ಸ್ಟಾಫ್ ಇದ್ದ, ಅವನೇ ಈ ಮ್ಯಾಥ್ಯೂ. ಈ ಮ್ಯಾಥ್ಯೂ ಕೆಲಸಕ್ಕೆ ಸೇರಿದ್ದು ಕೂಡ ಒಂಥರ ವಿಸ್ಮಯಕಾರಿಯಾಗಿಯೇ. ಯಾಕೆಂತ ಹೇಳಿದ್ರೆ ಈ ಮ್ಯಾಥ್ಯೂ ಬರೋಕ್ಕಿಂತ ಮುಂಚೆ ಅಲ್ಲಿ ಕೆಲಸ ಮಾಡ್ತಿದ್ದ ಒಬ್ಬ ಎಂಪ್ಲಾಯ್ ಕೆಲಸ ಬಿಟ್ಟು ಓಡೋಗಿರ್ತಾನೆ. ಹಾಗಾದರೆ ಅವನು ಕೆಲಸ ಬಿಟ್ಟು ಓಡೋಗೋಕ್ಕೆ ಕಾರಣ ಏನು ಅಂತ ನಿಮಗೆ ಈ ವಿಡಿಯೋದ ಮುಂದೆ ಗೊತ್ತಾಗುತ್ತೆ. ಆದರೆ ಅವನು ಕೆಲಸ ಬಿಟ್ಟು ಓಡೋಗಿರೋ ವಿಷಯ ಈ ಮ್ಯಾಥ್ಯೂಗೆ ಗೊತ್ತಿರಲ್ಲ. ನಂತರ ಆ ದಿನ ಮ್ಯಾಥ್ಯೂ ಕೆಲಸಕ್ಕೆ ಬರ್ತಾನೆ. ಇವನು ಬೇರೆ ಕೆಲಸಕ್ಕೆ ಹೊಸಬ.
ಅಲ್ಲಿನ ಮ್ಯಾನೇಜರ್ ಏನು ಮಾಡ್ತಾನೆ ಅಂತಂದರೆ ಮ್ಯಾಥ್ಯೂನ ತೆಗೆದು ನೈಟ್ ಡ್ಯೂಟಿಗೆ ಹಾಕ್ಬಿಡ್ತಾನೆ. ಅಲ್ಲಿ ರಾತ್ರಿ ಅವನ ಜೊತೆ ಕೆಲಸ ಮಾಡೋಕ್ಕೆ ಒಬ್ಬ ಅವನ ಜೊತೆ ಸ್ಟಾಫ್ ಇರ್ತಾನೆ, ಅವನ ಹೆಸರು ಜಾನ್ ಅಂತ. ಮ್ಯಾಥ್ಯೂ ತನ್ನ ಕೆಲಸದ ಮೊದಲನೆಯ ದಿನದ ರಾತ್ರಿ ಜಾನ್ ಜೊತೆ ಮೇಂಟೆನೆನ್ಸ್ ರೂಮಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ನಂತರ ಮ್ಯಾಥ್ಯೂಗೆ ಏನೋ ಒಂಥರ ವಿಚಿತ್ರವಾಗಿ ಫೀಲಿಂಗ್ ಆಗ್ತಾ ಇರುತ್ತೆ. ಯಾರೋ ದೂರದ ಡೋರಲ್ಲಿ ನಿಂತು ಇವನ್ನ ಗುರಾಯಿಸೋ ಥರ ಆಗ್ತಾ ಇರುತ್ತೆ ಅವನಿಗೆ. ಯಾರೋ ಅವನ ಹಿಂದೆ ನಿಂತು ಅವನೊಂಥರ ಕಣ್ಣಿಟ್ಟು ನೋಡೋ ಥರ ಅನಿಸ್ತಿರುತ್ತೆ. ಇದನ್ನು ಮ್ಯಾಥ್ಯೂ ಜಾನ್ ಹತ್ರ ಹೇಳ್ತಾನೆ, ಈಗ ಯಾರೋ ನನ್ನ ದೂರದಿಂದ ಗುರಾಯಿಸೋ ಥರ ಆಗ್ತಿದೆ ಅಂತ. ಆವಾಗ ಜಾನ್ ಹೇಳ್ತಾನೆ, ನೋಡಿ ಮ್ಯಾಥ್ಯೂ, ಇವತ್ತು ನಿಮ್ಮ ಕೆಲಸದ ಮೊದಲನೆಯ ರಾತ್ರಿ, ನಿಮಗೆ ಗೊತ್ತಿಲ್ಲದ ಹಲವಾರು ವಿಷಯಗಳಿಲ್ಲಿದೆ. ಈ ಹಡಗಿನಲ್ಲಿ ಕೆಲವು ಹಲವಾರು ಸ್ಥಳಗಳಿವೆ, ಅಲ್ಲಿಗೆ ನಾವು ಹೋಗುವುದನ್ನು ಸಂಪೂರ್ಣವಾಗಿ ನಿರ್ಬಂಧಿಸಲಾಗಿದೆ. ಈ ಮುಂಚೆ ನಾನು ಕೆಲಸಕ್ಕೆ ಹೊಸದಾಗಿ ಸೇರಿದಾಗ ಕೆಲವು ಎಂಪ್ಲಾಯೀಸ್ಗಳು ನನಗೆ ಹೇಳಿದ್ರು, ಈ ಹಡಗಿನಲ್ಲಿ ರಾತ್ರಿ ಹೊತ್ತು ಇಲ್ಲಿ ಅಲ್ಲಿ ಸುತ್ತಾಡಂಗಿಲ್ಲ, ಕಡಖಂಡಿತವಾಗಿ ಯಾವುದೇ ಕಾರಣಕ್ಕೂ ಸುತ್ತಾಡಲೇಬಾರದು, ಇದು ನಮ್ಮೆಲ್ಲರಿಗೂ ಒಂದು ಸೂಚನೆ ಸ್ಟಾಫ್ ಟೀಮ್ ಕಡೆಯಿಂದ ಅಂತ ಜಾನ್ ಮ್ಯಾಥ್ಯೂಗೆ ಹೇಳ್ತಾನೆ. ಎಸ್ಪೆಷಲಿ ಬಾಗಿಲು ನಂಬರ್ 13, ಅಲ್ಲಿಗಂತೂ ಖಂಡಿತವಾಗಿ ಹೋಗೋಂಗಿಲ್ಲ ಅಂತ ಹೇಳಿರ್ತಾರೆ. ಅಲ್ಲಿ ಒಂದು ಏನೋ ಒಂದು ಕೆಟ್ಟದಿದೆ, ಅದು ನಮಗೆ ಮಾನಸಿಕವಾಗಿ ಪ್ರಭಾವ ಬೀರುತ್ತೆ ಅಂತ ಜಾನ್ ಮ್ಯಾಥ್ಯೂಗೆ ಹೇಳ್ತಾನೆ. ಆದರೆ ಮ್ಯಾಥ್ಯೂ ಇದನ್ನೆಲ್ಲ ನಂಬಲ್ಲ. ಯಾಕೆಂತಂದರೆ ಅವನಿಗೊಂದು ಡೌಟ್ ಬರುತ್ತೆ, ಇದು ನನ್ನ ಕೆಲಸದ ಮೊದಲನೇ ರಾತ್ರಿ ಅಲ್ವಾ, ಅದಕ್ಕೆ ಇಲ್ಲಿನ ಸ್ಟಾಫ್ಗಳೆಲ್ಲ ಸೇರಿಕೊಂಡು ನನ್ನ ಎದುರಿಸಿ ಮಜಾ ತಗೊಳಕ್ ನೋಡ್ತಾ ಇದ್ದಾರೆ ಅಂತ ಮ್ಯಾಥ್ಯೂ ಮನಸ್ಸಲ್ಲೇ ಅನ್ಕೊಳ್ತಾನೆ. ಮತ್ತೆ ಇದನ್ನೆಲ್ಲ ಖಡಾಖಂಡಿತವಾಗಿ ಅದನ್ನು ನಂಬೋದೇ ಇಲ್ಲ ಅವನು ಮ್ಯಾಥ್ಯೂ. ಆದರೆ ಮುಂದೆ ಮ್ಯಾಥ್ಯೂ ಖಂಡಿತವಾಗಿ ಅನುಭವಿಸ್ತಾನೆ. ಮತ್ತೆ ಮ್ಯಾಥ್ಯೂ ಮತ್ತೆ ಜಾನ್ ಆ ಮೇಂಟೆನೆನ್ಸ್ ರೂಮಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆವಾಗ ಮ್ಯಾಥ್ಯೂ ತಲೆಯಲ್ಲಿ ಒಂದು ಮಾತು ಬರುತ್ತೆ, ಅಲ್ಲ ಈ ಅಪ್ಪ ನೋಡಿದ್ರೆ ಏನೇನೋ ಹೇಳ್ತಾನೆ, ಆತ್ಮ ಇದೆ, ಅದು ಇದೆ, ಇದಿದೆ ಅಂತ. ಇವತ್ತು ನನ್ನ ಕೆಲಸದ ಮೊದಲನೇ ರಾತ್ರಿ ಅಲ್ವಾ, ಈ ಅಡುಗೆನ ಫುಲ್ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಮೇಂಟೆನೆನ್ಸ್ ರೂಮಿಂದ ಸ್ವಲ್ಪ ದೂರ ಹಂಗೆ ನಡ್ಕೊಂಡು ಬರ್ತಾನೆ. ಮ್ಯಾಥ್ಯೂ ಹಂಗೆ ನೋಡ್ಕೊಂಡು ನಡ್ಕೊಂಡು ಬರ್ತಾ ಇರ್ತಾನೆ. ಕೆಲ ಸಮಯದ ನಂತರ ಮ್ಯಾಥ್ಯೂ ವಾಪಸ್ ಬರ್ಬೇಕಂತ ನೋಡ್ತಾನೆ. ಆದರೆ ಮ್ಯಾಥ್ಯೂಗೆ ಹೊರಗಡೆ ಬರೋಕ್ಕೆ ದಾರಿನೇ ಕಾಣ್ತಿರಲ್ಲ. ಸೊ ಗಾಯ್ಸ್, ಯಾಕೆಂತ ಹೇಳಿದ್ರೆ ಒಂದು ಶಿಪ್ಪು ತುಂಬ ದೊಡ್ಡದಾಗಿರುತ್ತೆ, ಅದರಲ್ಲಿರೋ ಮೇಂಟೆನೆನ್ಸ್ ರೂಮ್ ಕೂಡ ಅಷ್ಟೇ, ಎಲ್ಲ ಒಂದೇ ರೀತಿ ಕಾಣ್ತಿರುತ್ತೆ ಅಲ್ಲಿರೋ ಮಿಷಿನ್ಗಳು. ಅದಕ್ಕೆ ಸರ್ವಸಾಮಾನ್ಯರಿಗೆ ಹೊಸದಾಗಿ ಕೆಲಸಕ್ಕೆ ಸೇರ್ಕೊಂಡಿರೋರಿಗೆಲ್ಲ ಬರೋಕ್ಕೆ ದಾರಿನೂ ಗೊತ್ತಾಗಲ್ಲ. ಅದರಿಂದ ಇವನು ದಾರಿ ಹುಡುಕ್ತಾ ಹುಡುಕ್ತಾ ಮುಂದೆ ಬರ್ತಾ ಇರ್ತಾನೆ. ಆದರೆ ಮ್ಯಾಥ್ಯೂ ಮೇಂಟೆನೆನ್ಸ್ ರೂಮಿಂದ ಹೊರಗಡೆ ಹೋಗಿರೋದಿಲ್ಲ. ಅದೇ ಮೇಂಟೆನೆನ್ಸ್ ರೂಮ್ ಒಳಗಡೆ ಜಾನ್ ಹತ್ರ ಹೋಗೋಕ್ಕೆ ದಾರಿ ಸಿಗ್ತಿರಲ್ಲ ಅವನಿಗೆ. ಇದರಿಂದ ಇವನು ಜೋರಾಗಿ ಜಾನ್ ಜಾನ್ ಅಂತ ಕರೀತಾ ಇರ್ತಾನೆ. ಆದರೂ ಜಾನ್ ವಾಪಸ್ ಇವನಿಗೆ ಉತ್ತರ ಕೊಡ್ತಾನೆ ಇರಲ್ಲ. ಹಾಗೆ ಸ್ವಲ್ಪ ಹೊತ್ತಾದ್ಮೇಲೆ ಯಾರೋ ನಡ್ಕೊಬರೋ ಥರ ಶೂನ ಶಬ್ದ ಕೇಳಿಸುತ್ತೆ. ಆ ಶಬ್ದ ಕೇಳಿ ಒಂದೇ ಸೆಕೆಂಡಿಗೆ ಯಾರೋ ಮ್ಯಾಥ್ಯೂ ಅಂತ ಕರೆದಂಗೆ ಅವನಿಗೆ ಕೇಳಿಸುತ್ತೆ. ಹಿಂದೆ ತಿರುಗಿ ನೋಡಿದ ಮ್ಯಾಥ್ಯೂಗೆ ಅವನ ಸ್ಟ್ರೈಟ್ ಅದೇ ಬಾಗಿಲು ನಂಬರ್ 13 ಕಾಣಿಸುತ್ತೆ. ಆ ಬಾಗಿಲು ತೆಗ್ದಿರುತ್ತೆ. ಆ ಬಾಗಿಲಿನ ಮುಂದೆ ಯಾರೋ ಒಬ್ಬ ವ್ಯಕ್ತಿ ನಿಂತಿರ್ತಾನೆ. ಆ ಬಾಗಿಲು ಹಾಗೇ ಮುಚ್ತಾ ಹೋಗುತ್ತೆ. ಗಾಯ್ಸ್, ನಿಮ್ಗೆ ಇದನ್ನು ಕೇಳಿ ಇದೇನು ದೊಡ್ಡ ವಿಷಯನ ಅನ್ಸ್ಬೋದು, ಆದರೆ ನಾನು ಹೇಳ್ತೀನಿ ಕೇಳಿ. ಈ ಹಡಗಿನ ಬಾಗಿಲಿನ ಥಿಕ್ನೆಸ್ ಎಷ್ಟಿರುತ್ತೆ ಗೊತ್ತಾ? ಇಷ್ಟಿಷ್ಟು ದಪ್ಪ ಇರುತ್ತೆ ಒಂದೊಂದು. ಅದು ಎಂಥ ಮನುಷ್ಯನ ಬೇಕಾದರೂ ಅಪ್ಪಾಚಿ ಮಾಡಾಕ್ಬಿಡ್ತದೆ. ಈ ಬಾಗಿಲು ಹಂಗೆ ಮುಚ್ತಾ ಇರ್ಬೇಕಾದ್ರೆ ಸೆಂಟ್ರಲ್ ನಿಂತ ವ್ಯಕ್ತಿ ಅಲ್ಲೇ ನಿಂತಿರ್ತಾನೆ. ಜಾನ್ ಜೋರ್ ಜೋರಾಗಿ ಕಿರ್ಚ್ತಾನೆ, ಸೈಡ್ ಹೋಗಿ ಸೈಡ್ ಹೋಗಿ, ಬಾಗಿಲು ನಿಮ್ಮನ್ನ ಅಪ್ಪಚ್ಚಿ ಮಾಡಾಕ್ಬಿಡ್ತದೆ, ಸೈಡ್ ಹೋಗಿ ಸೈಡ್ ಹೋಗಿ ಅಂತ.
ಆದರೆ ಆ ಬಾಗಿಲು ಸಂಪೂರ್ಣವಾಗಿ ಮುಚ್ಚುತ್ತೆ. ಆ ವ್ಯಕ್ತಿ ಅಲ್ಲೇ ನಿಂತಿರ್ತಾನೆ, ಎರಡು ಪೀಸ್ ಆಗಿ ಹೋಗ್ತಾನೆ. ಇವನ್ ಜಾನ್ ಏನಾಯ್ತಪ್ಪ ಇದು ಅಂತ ಬಂದು ಹತ್ರದಿಂದ ಅವನ ನೋಡಿದಾಗ ಆ ಅರ್ಧ ಕಟ್ಟಾದ ಮೇಲಿನ ಪಾರ್ಟ್ ಇದೆಯಲ್ಲ ಬಾಡಿ, ಆ ವ್ಯಕ್ತಿ ಒಂದೇ ಸತಿ ಕಣ್ಣು ತೆಗೆದ್ಬಿಟ್ಟು ಜಾನ್ನ ನೋಡಿ ನಗಾಡ್ತಾನೆ. ಜಾನ್ಗೆ ತುಂಬಾ ಭಯ ಆಗುತ್ತೆ. ಏನ ನೋಡ್ತಿದ್ದೀನಪ್ಪ ನಾನು ಇಲ್ಲಿ, ಇದೇನು ಕನ್ಸ ಅಥವಾ ನಿಜಾನ ಏನು ಗೊತ್ತಾಗುತ್ತೆ. ಜಾನ್ ಅಲ್ಲಿಂದ ಓಡೋಡ್ ಬರ್ತಾನೆ. ಜಾನ್ ಹಾಗೆ ಓಡ್ ಬಂದು ಆ ಶಿಪ್ನ ಬಾಯ್ಲರ್ ರೂಮ್ಗೆ ಬರ್ತಾನೆ. ಆ ಬಾಯ್ಲರ್ ರೂಮಿಂದ ಏನೋ ಒಂಥರ ದೊಡ್ಡದಾಗಿ ಸೌಂಡ್ ಬರ್ತಾ ಇರುತ್ತೆ. ಗೈಸ್, ಬಾಯ್ಲರ್ ರೂಮ್ ಅಂತ ಹೇಳಿದ್ರೆ ಹಳೆ ಕಾಲದ ಶಿಪ್ನ ಕಲ್ಲಿದ್ದಲು ಹಾಕಿ ಓಡಿಸ್ತಿದ್ರು, ಆ ರೂಮ್ನ ಬಾಯ್ಲರ್ ರೂಮ್ ಅಂತ ಹೇಳ್ತಾರೆ. ಆ ಬಾಯ್ಲರ್ ರೂಮಲ್ಲಿ ಏನೋ ಒಂಥರ ಶಬ್ದ ಬರ್ತಾ ಇರುತ್ತೆ. ಇವನು ಏನಪ್ಪ ಶಬ್ದ ಅಂತ ಹೋಗಿ ನೋಡ್ತಾ ಇರ್ಬೇಕಾದ್ರೆ ಅಲ್ಲಿ ಒಬ್ಬ ದೂರದಲ್ಲಿ ಒಬ್ಬ ವ್ಯಕ್ತಿ ನಿಂತು ಆ ಬಾಯ್ಲರ್ ರೂಮ್ಗೆ ಕಲ್ಲಿದ್ದಲನ್ನ ತೆಗೆದು ಹಾಕ್ತಾ ಇರ್ತಾನೆ. ಮ್ಯಾಥ್ಯೂಗೆ ಆಶ್ಚರ್ಯ ಆಗುತ್ತೆ. ಈ ರಿಟೈರ್ಡ್ ಆಗಿರೋ ಬೋಟು ಇವಾಗ ಮ್ಯೂಸಿಯಂ ಆಗಿದೆ, ಈ ವ್ಯಕ್ತಿಗೆ ಏನ್ ತಲೆ ಕೆಟ್ಟಿದ್ಯಾ, ಕಲ್ಲಿದ್ದಲನ್ನ ಹಾಕಿ ಇಂಜಿನ್ ಸ್ಟಾರ್ಟ್ ಮಾಡ್ತಿದ್ದಾನಲ್ಲ, ಇವ್ನಿಗೆ ಏನಾಗಿದೆ ಅಂತ ಹೇಳ್ಬಿಟ್ಟು ಅವನ ಹತ್ರಕ್ಕೆ ಹೋಗ್ತಾನೆ. ಬಾಯ್ಲರ್ ರೂಮ್ನ ಶಬ್ದ ತುಂಬಾ ಜೋರಾಗಿರುತ್ತೆ. ಮ್ಯಾಥ್ಯೂ ಜೋರ್ ಜೋರಾಗಿ ಕಿರ್ಚಿ ಹೇಳ್ತಿರ್ತಾನೆ, ನೀವ್ ಯಾಕೆ ಈ ತರ ಮಾಡ್ತಿದ್ದೀರಾ, ಅದನ್ನ ಆಫ್ ಮಾಡಿ ಆಫ್ ಮಾಡಿ ಅಂತ. ಆ ವ್ಯಕ್ತಿಗೆ ಕೇಳಿಸ್ತಾನೆ ಇರೋದಿಲ್ಲ. ಮ್ಯಾಥ್ಯೂ ಹತ್ರ ಹೋಗ್ತಾನೆ ಆ ವ್ಯಕ್ತಿ ಹತ್ರ. ಮ್ಯಾಥ್ಯೂ ಹೋಗಿ ಅವ್ನ ಭುಜನ ಹಿಡಿದು ಹಿಂಗೆ ತಿರುಗಿಸ್ತಾನೆ. ಅವನ ಮುಖನ ನೋಡಿದ ಮ್ಯಾಥ್ಯೂಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ಯಾಕೆಂತ ಹೇಳಿದ್ರೆ ಅವನ ಮುಖ ಸಂಪೂರ್ಣವಾಗಿ ಬೆಂದೋಗಿರುತ್ತೆ. ಅವನ ಮುಖನ ನೋಡಿ ಎದುರ್ಕೊಂಡ ಮ್ಯಾಥ್ಯೂ ಒಂದೇ ಸತಿಗೆ ಆ ವ್ಯಕ್ತಿನ ತಳ್ಳಿಬಿಡ್ತಾನೆ. ಮ್ಯಾಥ್ಯೂ ತಳ್ಳಿದ ಫೋರ್ಸಿಗೆ ಆ ವ್ಯಕ್ತಿ ಕಲ್ಲಿದ್ದಲು ಉರಿಯುತ್ತಿರೋ ಆ ಬಾಯ್ಲರ್ ಒಳಗೆ ಬಿದ್ದೋಗ್ತಾನೆ. ಮ್ಯಾಥ್ಯೂ ಎದುರ್ಕೊಂಡು ಹಾಗೆ ಓಡ್ ಬರ್ತಾನೆ. ಓಡ್ ಬರ್ತಾ ಮ್ಯಾಥ್ಯೂಗೆ ಇವಾಗ ಇವಾಗ ಅರ್ಥ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗಲೇ ಜಾನ್ ಹೇಳಿದ್ದು ನಿಜ. ಅದೇನಂತ ಹೇಳಿದ್ರೆ ಈ ಹಡಗಿನಲ್ಲಿ ಕೇವಲ ಸ್ಟಾಫ್ಗಳೇ ಇಲ್ಲ, ಸ್ಟಾಫ್ಗಳನ್ನು ಬಿಟ್ಟು ಬೇರೆಯವರು ಇದ್ದಾರೆ ಅಂತ. ಹಿಂಗೆ ಎದುರ್ಕೊಂಡು ಓಡ್ ಬಂದ ಮ್ಯಾಥ್ಯೂ ಒಂದೇ ಸತಿಗೆ ಶಿಪ್ನ ಮೇಲ್ಭಾಗಕ್ಕೆ ಹತ್ಬಿಟ್ಟು ಹೋಗ್ತಾನೆ. ಹಿಂಗೆ ಶಿಪ್ನ ಮೇಲ್ಭಾಗಕ್ಕೆ ಹತ್ತಿ ಬಂದ ಮ್ಯಾಥ್ಯೂ ಅಲ್ಲೇ ಸ್ವಿಮ್ಮಿಂಗ್ ಪೂಲ್ ಹತ್ರ ಬರ್ತಾನೆ. ಆ ಸ್ವಿಮ್ಮಿಂಗ್ ಪೂಲ್ ಪಕ್ಕ ಒಂದು ಹುಡುಗಿ ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಂಡು ಕೂತಿರ್ತಾಳೆ. ಅವನು ಆ ಹುಡುಗಿ ಹತ್ರ ಹೋಗ್ತಾನೆ. ಅವಾಗ ಆ ಹುಡುಗಿನೂ ಇವಳ ಹತ್ರ ಬರ್ತಾಳೆ. ಅವಾಗ ಮ್ಯಾಥ್ಯೂಗೆ ಸ್ವಲ್ಪ ಸಮಾಧಾನ ಆದಂಗೆ ಆಗುತ್ತೆ. ಯಾಕೆಂತ ಹೇಳಿದ್ರೆ ನಾನು ಧೈರ್ಯ ತಗೊಳಕ್ಕೆ ಒಬ್ಳು ಮನುಷ್ಯರಾದ್ರೂ ಇದ್ದಾರಲ್ಲ ನನ್ನ ಹತ್ರ ಅಂತ. ಆ ಹುಡುಗಿ ಸ್ಟ್ರೈಟ್ ಬಂದು ಮ್ಯಾಥ್ಯೂ ಹತ್ರ ಡೈರೆಕ್ಟ್ ಆಗಿ ಕೇಳ್ತಾಳೆ, ನೀವು ಮೇಂಟೆನೆನ್ಸ್ ಅವರಲ್ವಾ, ಈ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಯಾವುದೋ ಒಂದು ವೈರ್ ಬಿದ್ದೋಗಿದೆ, ಅದನ್ನು ಕ್ಲಿಯರ್ ಮಾಡಿ ಅಂತ. ಮ್ಯಾಥ್ಯೂ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಆ ವೈರ್ನ ನೋಡ್ತಾನೆ. ಇನ್ನೇನು ಕೈ ಹಾಕ್ಬೇಕು ಮ್ಯಾಥ್ಯೂ, ಅಷ್ಟರಲ್ಲಿ ದೂರದಿಂದ ಜೋರಾಗಿ ಯಾರೋ ಮ್ಯಾಥ್ಯೂ ಅಂತ ಕರೆದಂಗಾಗುತ್ತೆ. ಜಾನ್ನ ವಾಯ್ಸ್ ಮ್ಯಾಥ್ಯೂಗೆ ಕೇಳಿಸುತ್ತೆ. ಇವನು ತಿರುಗಿ ಜಾನ್ ಎಲ್ಲಿ ಅಂತ ನೋಡಿದಾಗ ಆ ಹುಡುಗಿ ಇವನ ಹತ್ರ ಬಂದು ಒಂದು ಮಾತು ಹೇಳ್ತಾಳೆ, ಯಾರೇನೇ ಹೇಳಿದ್ರು ನಂಬೇಡಿ, ಅವ್ರು ನಾನು ಸತ್ತೋಗಿದ್ದೀನಿ ಅಂತ ಹೇಳ್ತಾರೆ, ಆದ್ರೆ ನಾನು ಇನ್ನೂ ಸತ್ತಿಲ್ಲ, ಇನ್ನೂ ಬದುಕಿದ್ದೀನಿ. ಆ ಮಾತನ್ನ ಕೇಳಿದ ಮ್ಯಾಥ್ಯೂಗೆ ತುಂಬಾ ಶಾಕ್ ಆಗುತ್ತೆ. ಅದೇ ಭಯದಲ್ಲಿ ಈ ಕಡೆ ಜಾನ್ ಎಲ್ಲಿ ಅಂತ ತಿರುಗಿ ನೋಡಿದ ಮ್ಯಾಥ್ಯೂ ಮತ್ತೆ ಈ ಕಡೆ ತಿರುಗೋಷ್ಟರಲ್ಲಿ ಆ ಹುಡುಗಿ ಅಲ್ಲಿಂದ ಮಾಯ ಆಗೋಗಿರ್ತಾಳೆ. ಕೇವಲ ಆ ಸ್ವಿಮ್ಮಿಂಗ್ ಪೂಲ್ ಹತ್ರ ಆ ಹುಡುಗಿಯ ಹೆಜ್ಜೆ ಇರುತ್ತೆ ಅಷ್ಟೇ. ಅಷ್ಟರಲ್ಲಿ ಜಾನ್ ಅಲ್ಲಿಂದ ಓಡ್ ಬರ್ತಾ ಇರ್ತಾನೆ. ಮ್ಯಾಥ್ಯೂ ಜೋರಾಗಿ ಓಡೋಗಿ ಜಾನ್ ಹತ್ರ ಎಲ್ಲಾ ವಿಷಯನೇ ಹೇಳ್ತಾನೆ. ಆವಾಗ ಜಾನ್ ಮ್ಯಾಥ್ಯೂಗೆ ಇನ್ನೊಂದು ಮಾತು ಹೇಳ್ತಾನೆ, ನೋಡಿ ಮ್ಯಾಥ್ಯೂ, ಕೇವಲ ನಿಮ್ ಜೊತೆ ಘಟನೆ ನಡೆದಿದಲ್ಲ, ಸ್ವಲ್ಪ ಹೊತ್ತಿನ ಮುಂಚೆ ನನ್ನ ಜೊತೆನೂ ನಡೀತು. ನಾನಲ್ಲಿ ಮೇಂಟೆನೆನ್ಸ್ ರೂಮಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ನನ್ನ ಹತ್ರ ಬಂದ.
ಮೇಲೆ ಪಾರ್ಟಿ ಹಾಲಲ್ಲಿ ಏನೋ ರಿಪೇರಿ ಇದೆ, ಬನ್ನಿ ಕರೀತಿದ್ದಾರೆ ಅಂತ ಕರ್ಕೊಂಡು ಬಂದ. ನಾನು ಮೇಲೆ ಪಾರ್ಟಿ ಹಾಲ್ ಹತ್ರ ಹೋದೆ. ತುಂಬ ಜನರು ಕಿರ್ಚಾಡೋ ಸದ್ದು, ಪಾರ್ಟಿಯ ಸದ್ದು ಕೇಳ್ತಾ ಇತ್ತು. ಆದರೆ ಪಾರ್ಟಿಯ ಹಾಲು ಬಾಗಿಲು ತೆಗೆದು ಒಳಗಡೆ ಹೋದ್ರೆ ಅಲ್ಲಿ ಪಾರ್ಟಿ ಹಾಲು ಪೂರ್ತಿ ಖಾಲಿಯಾಗಿತ್ತು. ಹಾಗೂ ಆ ವ್ಯಕ್ತಿನೂ ಕಾಣದೆ ಆದ ಅಂತ. ಇದಾದ್ಮೇಲೆ ಜಾನ್ ಮತ್ತೆ ಮ್ಯಾಥ್ಯೂ ಅಲ್ಲಿದ್ದ ಸ್ಟಾಫ್ಗಳ ಹತ್ರ ಹೋಗಿ ಈ ವಿಷಯನೆಲ್ಲ ಹೇಳ್ತಾರೆ. ಆದ್ರೆ ಆ ಸ್ಟಾಫ್ಗಳು ಇವ್ರ ಮಾತನ್ನ ತಲೆಗೆ ತಗೊಳಲ್ಲ, ಕ್ಯಾರೆ ಮಾಡಲ್ಲ. ಸ್ಟ್ರೈಟ್ ಅವ್ರನ್ನ ಹಡಗಿನಿಂದ ಇಳಿಸ್ಬಿಡ್ತಾರೆ. ಹಾಗಾದ್ರೆ ಆ ದಿನ ರಾತ್ರಿ ಅವರಿಬ್ಬರನ್ನ ಹೊರತುಪಡಿಸಿ ಇಡೀ ಹಡಗಿನಲ್ಲಿ ಬೇರೆ ಯಾವ ಸ್ಟಾಫ್ಗಳು ಇರ್ಲಿಲ್ವಾ? ಮತ್ತೆ ಗಾಯ್ಸ್, ಈ ಮ್ಯಾಥ್ಯೂ ಜೊತೆ ಆಯ್ತಲ್ಲ 3 ಘಟನೆ, ಈ ಘಟನೆಯಲ್ಲಿ ಬಂದ ಆ ವ್ಯಕ್ತಿಗಳ ಆತ್ಮ ಅವ್ರು ಯಾವ್ಯಾವ ರೀತಿ ಸತ್ರು ಎಂಬ ಸೂಚನೆ ಮೂಲಕ ಅವನಿಗೆ ಕಾಣಿಸಿದ್ರು. ಹಾಗಾದ್ರೆ ಈ ಹಡಗು ಇಷ್ಟು ಹಾಂಟೆಡ್ ಯಾಕೆ? ಇಲ್ಲಿ ನಡೆಯುವ ಭಯಾನಕ ಸ್ಟೋರಿಗಳ ಹಿಂದಿನ ರಹಸ್ಯವೇನೆಂದ್ರೆ, 1930ರಲ್ಲಿ ಇಂಗ್ಲೆಂಡ್ನಲ್ಲಿ ಬ್ರಿಟಿಷ್ ಸರ್ಕಾರದ ಆಡಳಿತ ಇತ್ತು. ಅವಾಗ ಆ ಸರ್ಕಾರದಿಂದ ನಿರ್ಮಾಣಗೊಂಡಿದ್ದು ಈ ಕ್ವೀನ್ ಮ್ಯಾರಿ ಶಿಪ್. ಈ ಕ್ವೀನ್ ಮ್ಯಾರಿ ಶಿಪ್ ಹಲವಾರು ವಿಷಯಗಳನ್ನ ಮಾಡಿದೆ. ಎಷ್ಟೋ ಜನರು ಪ್ರಾಣನ ತೆಗೆದಾಕ್ಬಿಟ್ಟಿದೆ. ಅದು ಹೇಗೆ ಅಂತ ಹೇಳಿದ್ರೆ, ಈ ಕ್ವೀನ್ ಮ್ಯಾರಿ ಶಿಪ್ನ ಬ್ರಿಟಿಷ್ ಸರ್ಕಾರ ಸೆಕೆಂಡ್ ವರ್ಲ್ಡ್ ವಾರ್ಗೆ ಯೂಸ್ ಮಾಡಿತ್ತು. ಹಾಗೂ ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಸತ್ತ ಹಲವಾರು ಸೈನಿಕರ ಶವಗಳನ್ನ ಈ ಕ್ವೀನ್ ಮ್ಯಾರಿ ಶಿಪ್ ಅಲ್ಲಿ ತರಲಾಯಿತು. ಹಲವಾರು ಸಣ್ಣ ಸಣ್ಣ ಬೋಟ್ಗಳನ್ನ ಈ ಕ್ವೀನ್ ಮ್ಯಾರಿ ಶಿಪ್ ಗುದ್ದಿ ಮುಳುಗಿಸಿ ಆ ಬೋಟ್ನಲ್ಲಿದ್ದ ಜನರನ್ನ ಕೊಂದಿತ್ತು. ಹಾಗೂ ಈ ಕ್ವೀನ್ ಮ್ಯಾರಿ ಶಿಪ್ನ ಇನ್ನೊಂದು ಹೆಸರಿದೆ, the grey ghost ಅಂತ. ಹಾಗೂ ಈ ಶಿಪ್ನೊಳಗಡೆ ಕೇವಲ ಸೈನಿಕರ ಆತ್ಮನೇ ಅಲ್ಲದೆ ಹಲವಾರು ಜನರು ಸತ್ತಿದ್ದಾರೆ. ಉದಾಹರಣೆಗೆ ಮುಖ್ಯವಾಗಿ ಈ ಹ್ಯಾಂಡ್ರಿ ಎಂಬ ವ್ಯಕ್ತಿ, ಅದೇ ಬಾಗಿಲು ನಂಬರ್ 13, ಆ ಬಾಗಿಲಿನ ನಡುವೆ ಸಿಕ್ಕಿ ಇವನು ಎರಡು ತುಂಡಾಗಿ ಸತ್ತೋಗಿರ್ತಾನೆ. ಅಲ್ಲಿಂದ ಈ ಆಂಡ್ರಿ ಏನಿದ್ದಾನೆ ಹಲವಾರು ಜನರಿಗೆ ಬಿಳಿಯ ರೂಪದಲ್ಲಿ ಕಾಣಿಸ್ತಿದ್ದಂತೆ. ಕೆಲವರಿಗಂತೂ ಓಪನ್ ಆಗಿ ಮುಖಾನೇ ಕಾಣಿಸ್ತಿತ್ತಂತೆ. ಉದಾಹರಣೆಗೆ ನಮ್ಮ ಮ್ಯಾಥ್ಯೂ ಜೊತೆ ಆಗ್ಲೇ ಆದಂಗೆ. ಮತ್ತೆ ಇನ್ನೊಂದು ಜಾಗ ರೂಮ್ ನಂಬರ್ B340, ಮತ್ತೆ ಆಮೇಲೆ ಸ್ವಿಮ್ಮಿಂಗ್ ಪೂಲ್. ಹಾಗೆ ಸ್ಟೋರಿಲಿ ಕೇಳ್ದಂಗೆ ಆ ಹುಡುಗಿಯ ಆತ್ಮ ಇದೆ. ಆ ಹುಡುಗಿಯನ್ನು ಬಿಟ್ಟು ಕೂಡ ಒಂದು ಸಣ್ಣ ಹುಡುಗಿಯ ಆತ್ಮ ಕೂಡ ಅಲ್ಲಿ ಓಡಾಡ್ತಿರುತ್ತಂತೆ. ಹಾಗೂ ಈ ಆತ್ಮಗಳು ಶಿಪ್ನಲ್ಲಿ ಒಂದು ಜಾಗನೂ ಬಿಟ್ಟಿಲ್ಲ. ಹಳೆ restaurant, swimming pool, maintenance area, balcony, ಈ ಥರ ಎಲ್ಲ ರೂಮ್ಗಳಲ್ಲೂ ಹಲವಾರು ಆತ್ಮಗಳು ಇದೆ ಅಂತೆ. ನೀವೇನಾದ್ರೂ ಅಲ್ಲಿ ಹೋಗಿ ಸಿಗಾಕೊಂಡ್ರೆ ಒಂದು ಜಾಗದಿಂದ ಆತ್ಮದ ಕೈಯಿಂದ ತಪ್ಪಿಸ್ಕೊಂಡು ಹೋಗಿ ಇನ್ನೊಂದು ಜಾಗದಲ್ಲಿ ಹೋಗಿರೋಣ ಅಂತ ಹೇಳಿದ್ರೆ ಅಲ್ಲೂ ಆತ್ಮಗಳಿರಲ್ಲ ಅಂತ ಏನು ಗ್ಯಾರಂಟಿ? ಹೀಗೆ ಹಡಗು ಫುಲ್ ಆತ್ಮದಿಂದ ತುಂಬ ಹೋಗಿದೆ. ಎಷ್ಟು ಜನರಲ್ಲಿ ಸತ್ತಿದಾರೋ, ಎಷ್ಟು ಆತ್ಮಗಳಿಂದ ಹಡಗು ತುಂಬ ಹೋಗಿದೆಯೋ ಅಂತ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಸೊ ಗಾಯ್ಸ್, ವಿಡಿಯೋದ ಸ್ಟಾರ್ಟಿಂಗಲ್ಲಿ ನಾನು ನಿಮಗೆ ಎವಿಡೆನ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ. ಆ್ಯಕ್ಚುಲಿಯಾಗಿ ನಾನು ಎವಿಡೆನ್ಸನ್ನ ಈ ವಿಡಿಯೋದಲ್ಲಿ ಪ್ಲೇ ಮಾಡೋಕ್ಕಾಗಲ್ಲ, ಯಾಕೆಂತಂದರೆ ಕಾಪಿರೈಟ್ ಪ್ರಾಬ್ಲಮಿಂದ. ಸೊ ನನ್ನ ಯೂಟ್ಯೂಬ್ ಬಯೋದಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನನಗೆ DM ಮಾಡಿ, ನಾನು ನಿಮಗೆ ಆ ವಿಡಿಯೋನ ಸೆಂಡ್ ಮಾಡಿಕೊಡ್ತೀನಿ. ಮತ್ತು ಗಾಯ್ಸ್, DM ಮಾಡೋಕ್ಕಿಂತ ಮುಂಚೆ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಹಾಗೂ ನನ್ನ ಯೂಟ್ಯೂಬ್ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇವಾಗಲೇ ಏನಾದರೂ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ Pradeep, signing off from Moorane Kannu.